ಹಲೋ ಕನ್ನಡಿಗ, ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕಂದಾಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ವೇತನ ಕೂಡ 72,000ದಿಂದ 60,000 ರೂಪಾಯಿವರೆಗೂ ಇಲ್ಲಿ ವೇತನವಿರಲಿದೆ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇದೇ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿ ನಾವು ಪ್ರತಿನಿತ್ಯ ಕೊಡ್ತಾ ಇರುತ್ತೇವೆ. ಆ ಜಾಬ್ ನೋಟಿಫಿಕೇಶನ್ಗಳು ಮಿಸ್ ಆಗಬಾರ್ದು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.
newjobkannada, ತಪ್ಪದೇ ಒಂದು ಲೈಕ್ ಕೊಡಿ.
ಕಂದಾಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿಗಾಗಿ ಅಧಿಸೂಚನೆ ಪ್ರಕಟಿಸಲಾಗಿದೆ. ಒಟ್ಟು 6 ಹುದ್ದೆಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ಒಳಗಡೆ ಅರ್ಜಿಗಳನ್ನು ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಹುದ್ದೆಗಳ ವಿವರವನ್ನು ಕಂಪ್ಲೀಟಾಗಿ ನೋಟಿಫಿಕೇಶನ್ ಬಗ್ಗೆ ನಾನು ಮಾಹಿತಿ ಕೊಡುತ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ಬಗ್ಗೆ ನಾವಿಲ್ಲಿ ವಿವರವನ್ನು ನೋಡೋದಾದರೆ, ಯಾವ ಒಂದು ಇಲಾಖೆಯಪ್ಪ ಅಂತಂದರೆ ಕಂದಾಯ ಇಲಾಖೆ ಇರ್ತಕ್ಕಂಥ ಇಲಾಖೆಯಿಂದ ಅಧಿಸೂಚನೆ ಹೊರಡಿಸಲಾಗಿದೆ. ಹುದ್ದೆಗಳೇನಪ್ಪ ಅಂದರೆ ಆಡಿಟ್ ಅಧಿಕಾರಿ, ಸಹಾಯಕ ನಿಯಂತ್ರಕರು ಮತ್ತು ಈ ಥರ ಹುದ್ದೆಗಳನ್ನು ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಒಟ್ಟು ಹುದ್ದೆಗಳು 6 ಹುದ್ದೆಗಳು ಇರ್ತಕ್ಕಂಥದ್ದು. ಉದ್ಯೋಗ ಸ್ಥಳ ಇದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಉದ್ಯೋಗ ಸ್ಥಳವಿರಲಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ 5, 2025 ಕೊನೆಯ ದಿನಾಂಕವಾಗಿರಲಿದೆ. ಹಾಗಾದರೆ ಈ ಅಪ್ಲಿಕೇಶನ್ ಹಾಕೋ ಬಯಸುವ ಅಭ್ಯರ್ಥಿಗಳು ಯಾವೆಲ್ಲ ಒಂದು ಕ್ವಾಲಿಫಿಕೇಶನ್ಗಳು ಆಗಿರಬೇಕು ಅಪ್ಪ ಅಂತ ನೋಡೋದಾದರೆ, ಸಹಾಯಕ ನಿಯಂತ್ರಕರಿರ್ತಕ್ಕಂಥ BCom ಮತ್ತು MCom ಮತ್ತು ಆಡಿಟ್ ಅಧಿಕಾರಿ ಇರ್ತಕ್ಕಂಥ ಅಭ್ಯರ್ಥಿಗಳು ಇಲ್ಲಿ ಅವರು ಕೂಡ BCom MCom ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗಾದರೆ ಖಾತೆಗಳ ಮೇಲ್ವಿಚಾರಕರು ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅವರು ಕೂಡ BCom MCom ಮತ್ತು ಕಾನೂನು ಅಧಿಕಾರಿ ಹಾಗೂ ಕಾನೂನು ಸಲಹೆಗಾರ ಇರ್ತಕ್ಕಂಥ ಏನು ಹುದ್ದೆಗೆ ಇರ್ತಕ್ಕಂಥದ್ದು ಏನಿದೆ, ಅವರು LLB ಮತ್ತು LLM ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಹಾಗಾದರೆ ಖಾಸಗಿ ಕಾರ್ಯದರ್ಶಿ ಇರ್ತಕ್ಕಂಥ ಅಭ್ಯರ್ಥಿಗಳು ಅಂದರೆ ಪದವಿಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. IT ಸಿಬ್ಬಂದಿ 2 ಇರ್ತಕ್ಕಂಥ ಈ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು, ಜೂನಿಯರ್ ಮತ್ತು ಪ್ರೋಗ್ರಾಮರ್ ಮತ್ತು ನೆಟ್ವರ್ಕ್ ಇರ್ತಕ್ಕಂಥ ಮ್ಯಾನೇಜರ್ ಬಿ ಇರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಯಾವ ಹುದ್ದೆ ಮತ್ತು ಹುದ್ದೆಗೆ ಅನುಗುಣವಾಗಿ ಯಾವ ಯಾವ ಒಂದು ಕ್ವಾಲಿಫಿಕೇಶನ್ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನಾವು ಇನ್ ಡೀಟೇಲ್ಸ್ ಆಗಿ ನೋಡಿರುತ್ತೇವೆ. ವೇತನ ಶ್ರೇಣಿ. ಹಾಗಾದರೆ ಆಯ್ಕೆ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನ ನೋಡೋದಾದರೆ ನಾವಿಲ್ಲಿ ಸಹಾಯಕ ನಿಯಂತ್ರಕ ಇರ್ತಕ್ಕಂಥ ಹುದ್ದೆಗೆ ಇಲ್ಲಿ 72,000 ರೂಪಾಯಿವರೆಗೂ ವೇತನವಿದ್ದು, ಆಡಿಟ್ ಅಧಿಕಾರಿಗೆ 60,000 ರೂಪಾಯಿವರೆಗೂ ವೇತನವಿದೆ. ಖಾತೆಗಳ ಮೇಲ್ವಿಚಾರಕ ಇರ್ತಕ್ಕಂಥದ್ದು 56,000 ರೂಪಾಯಿವರೆಗೂ ವೇತನವಿದ್ದು, ಕಾನೂನು ಅಧಿಕಾರಿ ಮತ್ತು ಕಾನೂನು ಸಲಹೆಗಾರ ಇರ್ತಕ್ಕಂಥವ್ರಿಗೆ 65ರಿಂದ 75,000 ರೂಪಾಯಿವರೆಗೂ ವೇತನವಿರಲಿದೆ. ಅದೇ ರೀತಿ ಖಾಸಗಿ ಕಾರ್ಯದರ್ಶಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ 35,000, IT ಸಿಬ್ಬಂದಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇಲ್ಲಿ 45,000ದಿಂದ 50,000 ರೂಪಾಯಿವರೆಗೂ ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನವಾಗಿರುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ. ಹಾಗಾದರೆ ಈ ಅಪ್ಲಿಕೇಶನನ್ನು ಹೇಗೆ ಸಲ್ಲಿಸಬೇಕು ಅಂತ ನಾವಿಲ್ಲಿ ನೋಡೋದಾದರೆ, ತಾವುಗಳು ಬಹು ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಪ್ಪ ಅಂದರೆ, ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಅಗತ್ಯ ದಾಖಲಾತಿ ಪ್ರತಿಗಳ ಲಗತ್ತಿಸಿ ಕೆಳಗಿನ ವಿಳಾಸ ಕಳಿಸಬೇಕು. ಮೊದಲೇದಾಗಿ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮದು ರುಜುಮ್ ಏನಿದೆ, ಅಂದರೆ ಬಯೋಡೇಟಾ ಏನಿದೆ, ಆ ಬಯೋಡೇಟಾದೊಂದಿಗೆ ನೀವು ಗಳಿಸಿರ್ತಕ್ಕಂಥ ಏನು SLC, PUC, degree ಏನು ಮುಗಿಸಿರ್ತೀರಿ ಅಂದರೆ, ನಾನು ಮೊದಲೇ ಹೇಳಿದೆ ಯಾವೆಲ್ಲ ಕ್ವಾಲಿಫಿಕೇಷನ್ಗಳು ಆಗಿರಬೇಕು ಅಂತ ಯಾವ್ಯಾವ ಹುದ್ದೆಗಳಿಗೆ. ಆ ಹುದ್ದೆಗಳಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ನಿಮ್ಮ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟು ಮತ್ತು ಯಾವ ಒಂದು ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸು ಈ ಎಲ್ಲನೂ ಒಂದು ಜೆರಾಕ್ಸ್ ಕಾಪಿಗಳೊಂದಿಗೆ ತಮ್ಮ ಅಪ್ಲಿಕೇಶನನ್ನು ಒಂದು ಅಡ್ರೆಸ್ ಹೇಳ್ತೀನಿ, ಈ ಒಂದು ಅಡ್ರೆಸ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರೋದಿಲ್ಲ ಮತ್ತು ಆಫ್ಲೈನ್ ಮುಖಾಂತರ ಫಾರ್ಮೆಟ್ ಕೂಡ ಇರೋದಿಲ್ಲ. ನೀವೇ ನೇರವಾಗಿ ಈ ಒಂದು ಅಡ್ರೆಸ್ಸಿಗೆ ಡೈರೆಕ್ಟ್ ಹೋಗಿ ಸಬ್ಮಿಟ್ ಮಾಡ್ಬೋದು ಅಥವಾ ಪೋಸ್ಟಲ್ ಮುಖಾಂತರ ಈ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಹಾಗಾದರೆ ಈ ಅರ್ಜಿಗಳನ್ನ ಹೇಗೆ ಯಾವ ಒಂದು ಅಡ್ರೆಸ್ಗೆ ಸಲ್ಲಿಸಬೇಕು ಅಂತ ನೋಡೋದಾದರೆ, Office of the Special Officer and Complainant Authorities, Pandim Block, ಮೂರನೇ ಹಾಗೂ ನಾಲ್ಕನೇ ಮಹಡಿ, ವಿಶ್ವೇಶ್ವರಯ್ಯ ಟವರ್, ಬೆಂಗಳೂರು 560001. ಈ ಒಂದು ಅಡ್ರೆಸ್ಗೆ ತಮ್ಮ ಅಪ್ಲಿಕೇಶನ್ ಕಳಿಸ್ಕೊಡ್ಬೇಕಾಗತ್ತೆ. ತಮ್ಮಲ್ಲಿ ಬಹುತೇಕ ವಿದ್ಯಾರ್ಥಿಗಳಲ್ಲಿ ಕನ್ಫ್ಯೂಸ್ ಆಗ್ಬೋದು. ಇದು ಒಂದು ಕಂದಾಯ ಇಲಾಖೆ ಒಂದು ಗೌರ್ಮೆಂಟ್ ಆಗಿರೋದ್ರಿಂದ ಇದು ರುಜುಮನ ಕಳಿಸಿದ್ರೆ ಇದು ಕೆಲಸ ಹೇಗೆ ಅನ್ನೋದು ಸಂದೇಹ ಇರ್ಬೋದು. ಇದು ಏನಪ್ಪ ಅಂತಂದರೆ, ನಿಮಗೆ ಕಾಂಟ್ರಾಕ್ಟ್ ಬೇಸಿಸ್ ಇರ್ತಕ್ಕಂಥ ಈ ಹುದ್ದೆ ಆಗಿದ್ದು, ಆದುದರಿಂದ ಈ ಒಂದು ರುಜುಮ್ ಮುಖಾಂತರ ಅಭ್ಯರ್ಥಿಗಳನ್ನ ಇಲ್ಲಿ ಒಂದು ಓವರಾಲ್ ಸಂದರ್ಶನ ಮಾಡಿ ಅಭ್ಯರ್ಥಿಯನ್ನು ಆಯ್ಕೆಯನ್ನು ಮಾಡಲಾಗ್ತಾ ಇದೆ. ಹಾಗಾದರೆ ಈ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಆಲ್ರೆಡಿ ಯಾವಾಗಿಂದ ಆಗಿದೆಯಪ್ಪ ಅಂದರೆ, 24 ಏಪ್ರಿಲ್ 2022 ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೇ 5, 2025. ಇಷ್ಟು ಒಳಗಡೆ ತಮ್ಮ ಅರ್ಜಿಗಳನ್ನ ಅಲ್ಲಿಗೆ ಸಲ್ಲಿಸಬೇಕು.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.